ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ ತಸ್ಮಾತ್ ಧರ್ಮೋ ನ ಹಂತವ್ಯಃ ಮಾನೋ ಧರ್ಮೋ ಹತೋ ವದಿತ. ಹತವಾದ ಧರ್ಮವು ನಮ್ಮನ್ನು ಕೊಲ್ಲುತ್ತದೆ, ರಕ್ಷಿತವಾದ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ. ಯಾರು ಧರ್ಮವನ್ನು ರಕ್ಷಿಸುತ್ತಾರೋ ಅವರನ್ನು ಧರ್ಮವು ರಕ್ಷಿಸುತ್ತದೆ. ನಮ್ಮ ಮನೆಯಲ್ಲಿ ಧಾರ್ಮಿಕ ಗ್ರಂಥಗಳಿವೆ ಅಂದರೆ ಅದನ್ನ ವರ್ಷಕ್ಕೊಮ್ಮೆ ಹೊರತೆಗೆದು ಅದ್ದೂರಿಯಾಗಿ ಪೂಜೆ ಮಾಡಿ ಮತ್ತೆ ಪೆಟ್ಟಿಗೆಯೊಳಗೆ ಭದ್ರಪಡಿಸಿ ಕೆಡದಂತೆ ಇಡುವುದು ಧರ್ಮ ರಕ್ಷಣೆ ಆಗುವುದಿಲ್ಲ. ಧರ್ಮ ರಕ್ಷಣೆ ಅಂದರೆ ಧರ್ಮ ಗ್ರಂಥಗಳ ರಕ್ಷಣೆ ಅಲ್ಲ, ತಾನು ತನ್ನ ಧರ್ಮವನ್ನು ಪಾಲಿಸುವುದು. ಮನುಷ್ಯ ಧರ್ಮಾವಲಂಬಿಯಾಗಿದ್ದರೆ ಅವನಿಗೊಂದು ಬೆಲೆ. ಧರ್ಮ ಅನ್ನುವುದು ಅನುಷ್ಠಾನ ಪ್ರಧಾನ. ನಮ್ಮ ಆಚರಣೆಯಲ್ಲಿ ನಾವು ಪರಿಶುದ್ಧರಾದರೆ ಆ ಆಚರಣೆಯೇ ನಮ್ಮನ್ನು ಪರಿಶುದ್ಧವಾಗಿಸುತ್ತದೆ. ನಮ್ಮ ಭವ್ಯ ಸಂಸ್ಕೃತಿ ಹಿರಿಮೆಯ ಬಗ್ಗೆ ಎಷ್ಟೋ ಮಂದಿ ಲೇಖನಗಳನ್ನು ಪ್ರಕಟಿಸುತ್ತಾರೆ. ನಮ್ಮ ಸಮಾಜದ ಬಗ್ಗೆ ತಿಳಿದುಕೊಳ್ಳುವ ಮತ್ತು ಆಸಕ್ತಿ ತೋರುವ ಅನಿವಾರ್ಯತೆ ನಮಗಿದೆ ಅಂತ ತೋರುತ್ತದೆ. ಯಾಕೆಂದರೆ ಈ ಸಂಚಿಕೆ ಮಾಡುವ ಮೊದಲು ಸಾಕಷ್ಟು ನಮ್ಮವರನ್ನು ಸಂಪರ್ಕಿಸಿದ್ದೇನೆ. ಅವರ ಅಭಿಪ್ರಾಯ ಸಂಗ್ರಹಿಸಿ ಈ ಸಂಚಿಕೆ ಮಾಡುವ ತೀರ್ಮಾನಕ್ಕೆ ಬಂದೆ. ಇದನ್ನು ನೋಡಿದವರು ಆದಷ್ಟು ಜನಕ್ಕೆ ಶೇರ್ ಮಾಡಲಿ ಅಂತ ಕೇಳುತ್ತೇನೆ. ನಾವು ಎಲ್ಲಿಯವರೆಗೆ ಧಾರ್ಮಿಕ ತಳಹದಿಯ ಮೇಲೆ ಸಂಘಟಿತರಾಗುವುದಿಲ್ಲವೋ ಅಲ್ಲಿಯ ತನಕ ಪ್ರಬಲರಾಗುವುದಿಲ್ಲ. ಮನುಷ್ಯ ತನ್ನನ್ನು ತಾನು ಉದ್ಧರಿಸಿಕೊಳ್ಳದಿದ್ದರೆ ತನಗೆ ತಾನೇ ಶತ್ರುವಾಗುತ್ತಾನೆ. ಮನುಷ್ಯ ತನ್ನನ್ನು ತಾನು ಉದ್ಧರಿಸಿಕೊಳ್ಳಬೇಕೆಂದರೆ ಧಾರ್ಮಿಕತೆಯ ತಳಹದಿಯ ಮೇಲೆ ಬೆಳೆದು ಬರಬೇಕು. ಯಾವ ಸಮಾಜವನ್ನು ಯಾರಿಂದಲೂ ಒಂದೇ ದಿನದಲ್ಲಿ ಬದಲಾಯಿಸಲು ಸಾಧ್ಯವಿಲ್ಲ. ಬದಲಾವಣೆಯ ಪ್ರಕ್ರಿಯೆ ಆರಂಭವಾಗಬೇಕು. ಅದಕ್ಕಾಗಿ ನಮ್ಮಲ್ಲಿ ದೃಢತೆ ಇರಬೇಕು. ಬದಲಾವಣೆ ಜಗತ್ತಿನ ಮೂಲ ನಿಯಮವೇನೋ ಸರಿ, ಕಾಲಚಕ್ರ ಉರುಳುತ್ತದೆ. ನಾವು ಹಿಂದಿನ ದಿನಗಳನ್ನು ಮೆಲುಕು ಹಾಕುತ್ತಾ ಸಾಗುತ್ತೇವೆ. ನಮ್ಮ ಹಿಂದಿನವರು ಬಿಟ್ಟು ಹೋಗಿರುವ ಸಂಸ್ಕೃತಿಯನ್ನು ಶ್ಲಾಘಿಸುವ ಮತ್ತು ಗೌರವಿಸುವ ಅಧಿಕಾರ ನಮಗಿದೆ. ಹಾಗೆಯೇ ಉಳಿಸಿಕೊಂಡು ಹೋಗುವ ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ ಇದೆ. ಇಷ್ಟ ನಿಷ್ಠ ಹಿತ ಹಿತಾದಿದಿ ಶಣಾಹಿನ ವಯಂ ಶೈಶವೇ ಕೀಟಾನ್ ಶುಷ್ಕುಲಿವತ್ ಕರೇಣ ದದಾತೋ ಭಕ್ಷ್ಯಾಶಯ ಬಾಲಿಶಾಹ ಮಾತ್ರವರಿತ ಸಾಹಸಾಹ ಖಲು ತತೋ ಭಕ್ಷ್ಯಾ ಭಕ್ಷ್ಯಾಣಿ ವಾ ವ್ಯಜ್ಞಾನಿಷ್ಠ ಹಿತಾಹಿತೇ ಚ ಸುತಾರಾಂ ತಸ್ಯೈ ಜನನ್ಯೈ ನಮಃ. ಬಾಲ್ಯದಲ್ಲಿ ಶಿಶುವಿಗೆ ಹಿತವಾದುದಾವುದು ಅಹಿತವಾದುದಾವುದು ಎಂಬುದರ ತಿಳುವಳಿಕೆ ಇರುವುದಿಲ್ಲ. ನೆಲದ ಮೇಲೆ ಹರಿದಾಡುತ್ತಿರುವ ಕೀಟಗಳನ್ನೇ ಚಕ್ಕುಲಿಯಂತೆ ತಿನ್ನುವ ಪ್ರಯತ್ನ ಮಾಡುತ್ತಿರುತ್ತದೆ. ಆಗ ತಾಯಿಯು ತಡೆದು ತಿನ್ನಬಹುದಾದ ಮತ್ತು ತಿನ್ನಬಾರದ ಜ್ಞಾನವನ್ನು ಕೊಡುತ್ತಾಳೆ. ಜೀವನ ಪರ್ಯಂತ ಅವಶ್ಯವಾಗಿರುವ ಶಿಕ್ಷಣವನ್ನು ತಾಯಿಯೇ ಕೊಡುವುದರಿಂದ ತಾಯಿಯನ್ನು ಮೊದಲ ಗುರು ಎಂದು ಕರೆಯಲಾಗುತ್ತೆ.
ಆದರೆ ಉಪನಯನದ ಸಮಯದಲ್ಲಿ ಗಾಯತ್ರಿ ಮಂತ್ರವನ್ನು ಉಪದೇಶ ಕೊಡುವುದರ ಮೂಲಕ ತಂದೆಯು ಕೂಡ ಗುರು ಎನಿಸಿಕೊಳ್ಳುತ್ತಾನೆ. ತಾಯಿಯ ನಂತರದ ಗುರುಸ್ಥಾನವು ತಂದೆಗೂ ಲಭಿಸುತ್ತದೆ. ನಮ್ಮ ಮೂಲ ಶಿಕ್ಷಣವು ನಮ್ಮ ತಂದೆ ತಾಯಿಗಳಿಂದಲೇ ಬಂದಿರುತ್ತೆ ಅಂತಾದರೆ ನಮ್ಮನ್ನನುಸರಿಸಿಯೇ ನಮ್ಮ ಮುಂದಿನ ಪೀಳಿಗೆ ಹೆಜ್ಜೆ ಇಡುತ್ತೆ ಅಂತ. ಹಿಂದಿನ ಕಾಲದಲ್ಲಿ ಋಷಿಗಳನ್ನು ಆಚಾರ್ಯರು ಅಂತ ಕರೆಯಲಾಗುತ್ತಿತ್ತು. ಆಚಾರ್ಯ ಎಂದರೆ ಗುರು ಅಂತ ಅರ್ಥ. ಋಷಿ ಎಂದರೆ ಇನ್ನೊಂದು ಅರ್ಥದಲ್ಲಿ ಸರ್ವಜ್ಞ ಎಂತಲೂ ಆಗುತ್ತದೆ. ವೇದದಂತಹ ಮಹಾನ್ ಗ್ರಂಥವನ್ನು ಜಗತ್ತಿಗೆ ಕೊಡುಗೆಯಾಗಿ ಕೊಟ್ಟ ಇವರುಗಳು ಆರ್ಯನ್ ಅಂತ ಕರೆಸಿಕೊಂಡರು. ಆರ್ಯನ್ ಎಂದರೆ ಶ್ರೇಷ್ಠ ವ್ಯಕ್ತಿಗಳು ಅಂತ ಅರ್ಥ. ಒಂದು ಉಲ್ಲೇಖವಿದೆ. ಪ್ರಾಚೀನ ಕಾಲದ ವಿಶ್ವಬ್ರಾಹ್ಮಣರ ಇತಿಹಾಸವನ್ನು ತಿಳಿದರೆ ವೇದ ಕಾಲದ ಋಷಿಗಳಿಗಿಂತ ಮೊದಲು ತ್ವಷ್ಟ ಎಂಬ ಹೆಸರಿನ ವಿಶ್ವಕರ್ಮನ ಶಿಷ್ಯನಾದ ಋಭು ಎಂಬ ಹೆಸರಿನ ಋಷಿ ಇದ್ದನು. ಈತನು ಪೌರೋಹಿತ್ಯ ಮತ್ತು ಶಿಲ್ಪವೃತ್ತಿ ಮಾಡುತ್ತಿದ್ದನು. ಆತನ ಕುಲದಲ್ಲಿನ ಜನರನ್ನು ಆಚಾರ್ಯರು ಅಂತ ಕರೆಯುತ್ತಿದ್ದರು. ಇವರು ಕೂಡ ಇದೇ ವೃತ್ತಿಯನ್ನು ಮುಂದುವರಿಸಿದ್ದರು. ಹೀಗೆ ಎರಡು ವೃತ್ತಿಗಳನ್ನು ಅನುಸರಿಸಿಕೊಂಡು ಹೋಗುವುದರಿಂದ ಇವರನ್ನು ಪೌರುಷೇಯ ಬ್ರಾಹ್ಮಣರೆನ್ನುತ್ತಾರೆ. ಇನ್ನೊಂದು ಅರ್ಥದಲ್ಲಿ ಇತಿಹಾಸವು ಪುರುಷೀಕೃತವಾಗಿರುವುದರಿಂದ ಇದರ ರಚನಾಕಾರರನ್ನು ಪೌರುಷೇಯರು ಅಂತ ಕರೆಯಲಾಗುತ್ತೆ. ಇವರುಗಳು ತಮ್ಮ ಪಂಚವಿಧದ ಶಿಲ್ಪಕರ್ಮಗಳಿಂದ ಈ ಜಗತ್ತಿಗೆ ವಸ್ತುಗಳನ್ನು ಮಾಡಿಕೊಡುತ್ತಿದ್ದರು ಅಂತ ಉಲ್ಲೇಖವಿದೆ. ಏತೆ ಋಷಿಗಣಾಃ ಸರ್ವೇತೆ ವಿಶ್ವಬ್ರಾಹ್ಮಣಾಃ ಸ್ಮೃತಾಃ. ವಿಶ್ವಕರ್ಮ ಕುಲೋತ್ಪನ್ನ ಬ್ರಾಹ್ಮಣರಿಗೆ ವಿಶ್ವಬ್ರಾಹ್ಮಣರೆನ್ನುತ್ತಾರೆ. ಬಗ್ಗೆ ಹೆಚ್ಚಿನ ವಿವರಣೆ ಉಳ್ಳ ಸಂಚಿಕೆ ಮಾಡುವ ಇಚ್ಛೆ ನನಗಿದೆ. ಮತ್ತೆ ನೋಡೋಣ. ಇಂತಹ ಶ್ರೇಷ್ಠ ವಿಶ್ವಬ್ರಾಹ್ಮಣ ಕುಲವನ್ನು ವಿಶ್ವಕರ್ಮರು ಅಂತಲೂ ಕರೆಯಲಾಗುತ್ತೆ. ನಾನು ಕೂಡ ವಿಶ್ವಬ್ರಾಹ್ಮಣ ಕುಲಕ್ಕೆ ಸೇರಿದವನಾಗಿರುವುದರಿಂದ ಈ ಸಂಚಿಕೆಯನ್ನ ಹೆಮ್ಮೆಯಿಂದ ವಿಶ್ವಕರ್ಮ ಕುಲ ಬಾಂಧವರಿಗೆ ಅರ್ಪಿಸುತ್ತಿದ್ದೇನೆ. ಇಂತಹ ಶ್ರೇಷ್ಠ ಇತಿಹಾಸ ಹೊಂದಿರುವ ನಾವುಗಳು ವಿಶ್ವಬ್ರಾಹ್ಮಣರು ಎನಿಸಿಕೊಳ್ಳುವಾಗ ನಮ್ಮಲ್ಲಿ ಆ ಒಂದು ತೇಜಸ್ಸು ಚಹರೆಯಲ್ಲಿರಬೇಕು. ಆ ಸಂಸ್ಕೃತಿಯ ಕೆಲ ಅಂಶವನ್ನಾದರೂ ಪಾಲಿಸಬೇಕು ಮತ್ತು ಬ್ರಾಹ್ಮಣ ತತ್ವ ಪ್ರತಿ ವ್ಯಕ್ತಿಯ ಮನದಲ್ಲಿ ಪಾಲನೆ ಆಗಬೇಕು. ಇವೆಲ್ಲವೂ ಸಿಗಬೇಕೆಂದರೆ ಮುಖ್ಯವಾಗಿ ನಾವು ನಿತ್ಯ ಅನುಷ್ಠಾನಿಕರಾಗಬೇಕು. ಈ ನಿಟ್ಟಿನಲ್ಲಿ ದಣಿವು ಅರಿಯದೆ, ತೆಗಳಿಕೆಗೆ ಹೆದರದೆ ಹೆಜ್ಜೆ ಇಡುವ ಅನಿವಾರ್ಯತೆ ನಮಗಿದೆ. ಆ ಕಾರಣಕ್ಕೆ ಮೂಲ ಸಂಸ್ಕಾರದ ಕಡೆಗೆ ಒಮ್ಮೆ ದೃಷ್ಟಿ ಇಡಲಿಕ್ಕೆ ಅನುಕೂಲವಾಗಲೆಂದು ಸಮಾಜಕ್ಕೆ ನನ್ನ ಅಳಿಲು ಸೇವೆ ಎಂಬಂತೆ ಈ ಸಂಚಿಕೆ ಮಾಡುತ್ತಿದ್ದೇನೆ. ಎಷ್ಟೋ ಜನರಿಗೆ ಇದು ತಲುಪುತ್ತೋ ಗೊತ್ತಿಲ್ಲ, ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅದು ಗೊತ್ತಿಲ್ಲ. ಈ ಸಮಾಜದ ಪ್ರತಿಯೊಬ್ಬರ ಮನೆಯಲ್ಲೂ ಈ ಪ್ರತಿ ಇರಬೇಕು ಎನ್ನುವುದು ನನ್ನ ಆಶಯ. ಆದಷ್ಟು ನಮ್ಮವರಿಗೆ ಇದನ್ನು ತಲುಪುವ ವ್ಯವಸ್ಥೆ ಈ ಮೂಲಕ ಅಷ್ಟೇ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಕಾಳಿಕಾ ಪರಮೇಶ್ವರ್ಯೈ ನಮಃ. ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ.
ಓಂ ಶ್ರೀ ಸರ್ವೇಭ್ಯೋ ದೇವೇಭ್ಯೋ ನಮಃ. ಅಥ ಗುರುಧ್ಯಾನಂ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಾದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಅಥ ಗಣಪತಿ ಧ್ಯಾನಂ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನನಾಶೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ ಪಠೇಚ್ಛೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೆ ನಿರ್ಗಮೇ ತಥಾ ಸಂಗ್ರಾಮೇ ಸಂಕಟೇ ಚೈವ ವಿಘ್ನಸ್ತಸ್ಯೇನ ಜಾಯತೆ. ಅಥ ಸರಸ್ವತೀ ಧ್ಯಾನಂ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂಚ ದೇಹಿ ಮೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಥ ವಿಶ್ವಕರ್ಮ ಪರಬ್ರಹ್ಮ ಧ್ಯಾನಂ. ಪಂಚವಕ್ತ್ರಂ ಜಟಾಧಾರಂ ದಶಪಂಚ ವಿಲೋಚನಂ ಸದ್ಯೋ ಜಾತಾನನಂ ಶ್ವೇತಂ ವಾಮದೇವಂತು ಕೃಷ್ಣಕಂ ಅಘೋರಂ ರಕ್ತವರ್ಣಂಚ ಪಿತಂ ತತ್ಪುರುಷಂ ತಥಾ ಈಶಾನಂ ಶ್ಯಾಮವರ್ಣಂಚ ಶರೀರಂ ಹೇಮವರ್ಣಕಂ ದಶಬಾಹು ಮಹಾಕಾಯಂ ಕರ್ಣಕುಂಡಲ ಶೋಭಿತಂ ಪೀತಾಂಬರಂ ಪುಷ್ಪಮಾಲಾಂ ನಾಗಯಜ್ಞೋಪವೀತನಂ ರುದ್ರಾಕ್ಷಂ ಮಾಲಾಂ ಸಂಯುಕ್ತಂ ವ್ಯಾಘ್ರಚರ್ಮೋತ್ತರೀಯಕಂ ಪಿನಾಕಮಕ್ಷಮಾಲಾಂಚ ನಾಗಂ ಶೂಲಂ ವರಂಭುಜಂ ವೀಣಾಂಡ ಮರುಗಂ ಬಾಣಂ ಶಂಖಚಕ್ರಧರಂ ತಥಾ ಕೋಟಿ ಸೂರ್ಯ ಪ್ರತೀಕಾಶಂ ಸರ್ವಜೀವದಯಾಪರಂ ದೇವೇಶಂ ವಿಶ್ವಕರ್ಮಾಣಂ ವಿಶ್ವನಿರ್ಮಾಣಕಾರಣಂ ಋಷಿಭಿಸ್ಸಾನಗಾದ್ಯಶ್ಚ ಸಂಯುಕ್ತಂ ಪ್ರಣಮಾಮ್ಯಹಂ. ಅಥ ದೇವಿ ಧ್ಯಾನಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಥ ಜಲಾಭಿಮಂತ್ರಣಂ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧೂ ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಮಂತ್ರದಿಂದ ಗಂಗಾದಿ ಸರ್ವತೀರ್ಥಗಳನ್ನು ಸ್ಮರಿಸುವುದು. ಅಥ ಸ್ಮೃತ್ಯಾಚಮನಂ. ಓಂ ವಿರಾಟ್ ವಿಶ್ವಕರ್ಮಣೇ ಸ್ವಾಹ, ಓಂ ಸ್ವರಾಟ್ ವಿಶ್ವಕರ್ಮಣೇ ಸ್ವಾಹ, ಓಂ ಸಾಮ್ರಾಟ್ ವಿಶ್ವಕರ್ಮಣೇ ಸ್ವಾಹ. ಈ ಮಂತ್ರಗಳಿಂದ ಮೂರು ಸಾರಿ ಉದಕ ಪ್ರಾಶನ ಮಾಡಿ ಓಂ ಸ್ತವಿಷ್ಟಾಯ ನಮಃ ಈ ಮಂತ್ರದಿಂದ ಹಸ್ತ ಪ್ರಕ್ಷಾಳನ ಮಾಡತಕ್ಕದ್ದು. ಅನಂತರ ಮುಂದಿನ ಮಂತ್ರಗಳಿಂದ ಆಯಾಯ ಅಂಗಗಳನ್ನು ಸ್ಪರ್ಶಿಸತಕ್ಕದ್ದು. ಓಂ ಸದ್ಯೋಜಾತಾಯ ನಮಃ ಎಡಹಸ್ತವನ್ನು ಸ್ಪರ್ಶಿಸುವುದು. ಓಂ ವಾಮದೇವಾಯ ನಮಃ, ಓಂ ಅಘೋರಾಯ ನಮಃ ತುಟಿಗಳನ್ನು ಸ್ಪರ್ಶಿಸುವುದು. ಓಂ ತತ್ಪುರುಷಾಯ ನಮಃ, ಓಂ ಈಶಾನಾಯ ನಮಃ ಮುಖವನ್ನು ಸ್ಪರ್ಶಿಸುವುದು. ಓಂ ಸಾನಗಾಯ ನಮಃ ಎಡಹಸ್ತವನ್ನು ಸ್ಪರ್ಶಿಸುವುದು.
ಓಂ ಸನಾತನಾಯ ನಮಃ ಎರಡು ಪಾದಗಳನ್ನು ಸ್ಪರ್ಶಿಸುವುದು. ಓಂ ಅಹಬೂನಾಯ ನಮಃ ಮಸ್ತಕವನ್ನು ಸ್ಪರ್ಶಿಸುವುದು. ಓಂ ಪ್ರಜ್ಞಾಯ ನಮಃ ಮೇಲ್ತುಟಿಯನ್ನು ಸ್ಪರ್ಶಿಸುವುದು. ಓಂ ಸುಪರ್ಣಾಯ ನಮಃ ಮೂಗಿನ ಬಲರಂಧ್ರವನ್ನು ಸ್ಪರ್ಶಿಸುವುದು. ಓಂ ಮನವೇ ನಮಃ ಮೂಗಿನ ಎಡರಂಧ್ರವನ್ನು ಸ್ಪರ್ಶಿಸುವುದು. ಓಂ ಮಯಾಯ ನಮಃ ಬಲಗಣ್ಣನ್ನು ಸ್ಪರ್ಶಿಸುವುದು. ಓಂ ತ್ವಷ್ಟ್ರೇ ನಮಃ ಎಡಗಣ್ಣನ್ನು ಸ್ಪರ್ಶಿಸುವುದು. ಓಂ ಶಿಲ್ಪಿನೇ ನಮಃ ಬಲಗಿವಿಯನ್ನು ಸ್ಪರ್ಶಿಸುವುದು. ಓಂ ವಿಶ್ವಜ್ಞಾಯ ನಮಃ ಎಡ ಕಿವಿಯನ್ನು ಸ್ಪರ್ಶಿಸುವುದು. ಓಂ ಶಿವಾಯ ನಮಃ ಶಿರಸ್ಸನ್ನು ಸ್ಪರ್ಶಿಸುವುದು. ಓಂ ವಿಷ್ಣವೇ ನಮಃ ಹೃದಯವನ್ನು ಸ್ಪರ್ಶಿಸುವುದು. ಓಂ ಬ್ರಹ್ಮಣೇ ನಮಃ ನಾಭಿಯನ್ನು ಸ್ಪರ್ಶಿಸುವುದು. ಓಂ ಇಂದ್ರಾಯ ನಮಃ ಬಲಭುಜವನ್ನು ಸ್ಪರ್ಶಿಸುವುದು. ಓಂ ಆದಿತ್ಯಾಯ ನಮಃ ಎಡಭುಜವನ್ನು ಸ್ಪರ್ಶಿಸುವುದು. ಅಥ ಶ್ರುತ್ಯಾಚಮನಂ. ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ ಈ ಮೂರು ಮಂತ್ರಗಳಿಂದ ಉದಕ ಪ್ರಾಶನ ಮಾಡಿ. ಓಂ ಅಥರ್ವಣ ವೇದಾಯ ನಮಃ, ಓಂ ಪ್ರಣವ ವೇದಾಯ ನಮಃ ಈ ಮಂತ್ರಗಳಿಂದ ಹಸ್ತ ಪ್ರಕ್ಷಾಳನ ಮಾಡಿಕೊಳ್ಳಬೇಕು. ಅಥ ಪ್ರಾಣಾಯಾಮ ಮಂತ್ರ. ಪ್ರಣವಸ್ಯ ಪರಬ್ರಹ್ಮ ಋಷಿ ಶಿರಸ್ಸನ್ನು ಮುಟ್ಟುವುದು. ದೈವಿ ಗಾಯತ್ರಿ ಛಂದಃ ಮುಖವನ್ನು ಮುಟ್ಟುವುದು. ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗ ಹೃದಯವನ್ನು ಮುಟ್ಟುವುದು. ಓಂ ಭೂವು ಓಂ ಭುವಃ ಓಂ ಸ್ವಃ ಓಂ ಮಹ ಓಂ ಜನಃ ಓಂ ತಪಃ ಓಂ ಸತ್ಯಂ ಸಪ್ತವ್ಯಾಹೃತಿ. ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗಾಯತ್ರಿ ಮಂತ್ರ. ಓಂ ಆಪೋ ಜ್ಯೋತಿರಸಾಮೃತಂ ಬ್ರಹ್ಮ ಭೂರ್ಭುವಸ್ವರಂ ಶಿರೋಮಂತ್ರ. ಈ ಮೂರು ಆವೃತ್ತಿಗಳನ್ನು ಬಳಸಿಕೊಂಡು ರೇಚಕ, ಪೂರಕ, ಕುಂಭಕ ಕ್ರಮವಾಗಿ ಪ್ರಾಣಾಯಾಮ ಮಾಡತಕ್ಕದ್ದು. ರೇಚಕ ಈಗಾಗಲೇ ಹೇಳಿರುವ ಮಂತ್ರವನ್ನು ಬಳಸಿಕೊಂಡು ಮೂಗಿನ ಎಡರಂಧ್ರದಿಂದ ಗಾಳಿಯನ್ನು ತೆಗೆದುಕೊಂಡು ಬಲರಂಧ್ರದಿಂದ ಬಿಡುವುದು. ಪೂರಕ ಮೂಗಿನ ಬಲರಂಧ್ರದಿಂದ ಗಾಳಿಯನ್ನು ತೆಗೆದುಕೊಂಡು ಎಡರಂಧ್ರದಿಂದ ಬಿಡುವುದು. ಕುಂಭಕ ಬೇಕಾದಷ್ಟು ಗಾಳಿಯನ್ನು ತೆಗೆದುಕೊಂಡು ಪ್ರಾಣಾಯಾಮ ಮಾಡುವುದು. ಸಂಚಿಕೆ ದೊಡ್ಡದಾಗಿರುವುದರಿಂದ ಭಸ್ಮಧಾರಣ ವಿಧಿ, ಕರನ್ಯಾಸ, ಅಂಗನ್ಯಾಸ, ಆಸನ ವಿಧಿ ಮುಂತಾದವುಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸಬೇಕೆಂದುಕೊಂಡಿದ್ದೇನೆ. ದಯವಿಟ್ಟು ಸಹಕರಿಸಿ ಮುಂದಿನ ವಿಡಿಯೋವನ್ನು ಕೂಡ ನೋಡಿ. ಧನ್ಯವಾದಗಳು.